ಅಮ್ಮ, ಅಮ್ಮ, ಇಲ್ಲಿ ನೋಡಮ್ಮ, ಇವತ್ತು ನಾನೇ ರೆಡಿ ಆಗಿದ್ದೀನಿ. ಇಷ್ಟೊತ್ತಾದ್ರೂ ನೀವು ನನ್ನನ್ನು ರೆಡಿನೇ ಮಾಡಲಿಲ್ಲ. ನನಗೂ ಕಾದು ಕಾದು ಸಾಕಾಯ್ತಮ್ಮ. ಅದಕ್ಕೆ ನಾನೇ ಸ್ನಾನ ಮಾಡಿಕೊಂಡು ನಾನೇ ರೆಡಿ ಆಗಿದ್ದೀನಿ ಇವತ್ತು. ನೋಡಿ ಇಲ್ಲಿ. ಈ ಅಮ್ಮ ಯಾಕೇನು ಮಾತಾಡ್ತಿಲ್ಲ? ಅಮ್ಮ, ಯಾಕಮ್ಮ, ಯಾಕೆ ಅಳ್ತಿದ್ದೀರಾ ನೀವು? ಏನಾಯ್ತಮ್ಮ? ನೀನಂದ್ರೆ ನನಗೂ ಅಳು ಬರುತ್ತಷ್ಟೇ. ಯಾಕಮ್ಮ ಅಳ್ತಿದ್ಯಾ? ಆ ಇಲ್ಲಮ್ಮ ಚಿನ್ನಿಮ್ಮ, ನಾನು ಅಳ್ತಾ ಇಲ್ಲ. ಇಲ್ಲ, ನಿನ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಅಮ್ಮ, ಯಾಕಮ್ಮ ಅಳ್ತಿದ್ಯಾ? ಇಲ್ಲ ಚಿನ್ನಿಮ್ಮ, ಅದು ನೀರಲ್ಲ ಮಗಳೇ, ಅಡ್ಗೆ ಮಾಡ್ತಿದ್ನಲ್ಲ, ಈರುಳ್ಳಿ ಕಟ್ ಮಾಡ್ದೆ ಕಂದ, ಅದಕ್ಕೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತಷ್ಟೆ. ಹೌದಾ ಅಮ್ಮ, ನಿಜನಾ? ಹಾ ಕಂದ, ನಿಜಾನೇ. ಇಲ್ಲೋಡು, ಅಡ್ಗೆ ಮಾಡ್ತಿದ್ದೀನಲ್ಲಪ್ಪ, ಅದಕ್ಕೇನೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು. ಹಾ, ಏನು ನೀನೇ ರೆಡಿ ಆಗ್ಬಿಟ್ಟಿದ್ಯಲ್ಲ ಇವತ್ತು? ಹ್ಮ್ ಹ್ಞೂನಮ್ಮ, ನೀವೆಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ ರೂಮ್ಗೆ ನನ್ನ ರೆಡಿ ಮಾಡೋದಕ್ಕೆ? ಇಷ್ಟು ದಿನ ನನ್ನನ್ನು ನೀವೇ ಎದೊಡ್ಸ್ಬಿಟ್ಟು ರೆಡಿ ಮಾಡ್ತಿದ್ರಲ್ವಾ, ಇವತ್ತು ಯಾಕಮ್ಮ ಬರಲಿಲ್ಲ? ಸಂಗೀತ ಕ್ಲಾಸಿಗೆ ಟೈಮ್ ಆಯ್ತಲ್ಲಮ್ಮ. ಓ ಹೌದಲ್ಲ. ಹ್ಮ್ ಅದಕ್ಕೆ ನಮ್ಮ ಇವತ್ತು ನಾನೇ ರೆಡಿ ಆಗಿದ್ದೀನಿ ನೋಡಿ. ಹ್ಮ್ ನನಗೆ ಗೊತ್ತಮ್ಮ, ನಿಮಗೆ ತುಂಬ ಕೆಲಸ ಇರುತ್ತೆ ಬೆಳಗ್ಗೆ ಹೊತ್ತು ಅಂತ. ಇನ್ಮೇಲೆ ನಾನು ನಿಮಗೆ ತೊಂದರೆ ಕೊಡೋದಿಲ್ಲಮ್ಮ, ನಾನೇ ರೆಡಿ ಆಗ್ಬಿಡ್ತೀನಿ. ನಾನಿವಾಗ ದೊಡ್ಡೋಳಾಗಿದ್ದೀನಮ್ಮ, ಇನ್ಮೇಲೆ ನನ್ನ ಕೆಲಸನ ನಾನೇ ಮಾಡ್ಕೊಳ್ತೀನಿ. ನಿಮ್ಗೆ ಏನು ತೊಂದರೆ ಕೊಡಲ್ಲ ಅಮ್ಮ. ನೀವು ಅಳ್ತಾ ಅಡುಗೆ ಮಾಡ್ತೀರಾ, ಎಷ್ಟು ಕಷ್ಟ ಪಡ್ತೀರಾ ಅಲ್ವಾ? ನನಗೋಸ್ಕರ ನನಗೆ ಕ್ಲಾಸ್ಗೆ ಕ್ಲಾಸ್ಗೆ ಟೈಮ್ ಆಗುತ್ತಂತ ನೀವು ಇಷ್ಟೆಲ್ಲ ಕಷ್ಟಪಡ್ತೀರಾ ಅಲ್ವಾ ಅಮ್ಮ? ಅದಕ್ಕೆ ಇನ್ಮೇಲೆ ನಿಮಗೆ ತೊಂದರೆ ಕೊಡಲ್ಲಮ್ಮ. ನಾನೇ ಸ್ನಾನ ಮಾಡಿಕೊಂಡು ನನಗೆ ಬಟ್ಟೆ ತೆಗ್ದಿದ್ದೀರಿ, ನಾನೇ ಬಟ್ಟೆ ಹಾಕೋತೀನಿ. ತಲೆ ಒಂದು ಬಾಚ್ಕೊಡಿ ಅಮ್ಮ, ನಿಮಗೂ ಕೆಲಸ ಕಮ್ಮಿ ಆಗುತ್ತಲ್ಲಮ್ಮ. ನಾನು ದೊಡ್ಡೋಳಾದ್ಮೇಲೆ ನಿಮ್ಮನ್ನ, ಅಪ್ಪನ, ಅಜ್ಜಿನ, ತಾತನ ಎಲ್ಲಾನು ಚೆನ್ನಾಗಿ ನೋಡ್ಕೋತೀನಿ. ಯಾವ ಕಷ್ಟನೂ ಬರ್ದಂಗೆ ನೋಡ್ಕೋತೀನಮ್ಮ. ಈ ಅಡ್ಗೆನೂ ನೀನ್ ಮಾಡಬಾರ್ದಮ್ಮ, ಎಲ್ಲನೂ ನಾನೇ ಮಾಡ್ತೀನಿ. ಚಿನ್ನಿಮ್ಮ, ಎಷ್ಟು ಪ್ರೀತಿ ಅಲ್ವಾ ಮಗಳೇ ನಿನ್ಗೆ ನಮ್ ಕಂಡ್ರೆ. ನಿನ್ನಂತ ಮಗಳು ನನಗೆ ಸಿಕ್ಕಿರೋದು ನನ್ನ ಪುಣ್ಯ. ನಿನ್ನ ಈ ಮುದ್ದು ಮಾತುಗಳು ನನ್ನ ಎಲ್ಲ ನೋವನ್ನು ಮರೆಸ್ಬಿಡತ್ತೆ. ನಿಮ್ಮ ಅಪ್ಪಂಗೂ ಅಷ್ಟೇನೆ, ನೀನಂದ್ರೆ ಪ್ರಾಣ ಕಂದ. ಏನೇ ಕಷ್ಟ ಇದ್ರೂ ನಿನ್ ಮುಖ ನೋಡ್ಕೊಂಡು ನಾವೆಲ್ಲ ಮರ್ತು ಬಿಡ್ತೀವಿ. ಹ್ಮ್ ಯಾಕಮ್ಮ ಏನೇನೋ ಮಾತಾಡ್ತಿದ್ಯಾ? ಏನಿಲ್ಲ ಕಂದ, ಏನಿಲ್ಲ ಬಿಡು, ಅದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಇಲ್ಲ, ನಂಗೆ ಅರ್ಥ ಆಗುತ್ತೆ. ನಿಂಗೆ ನಿಂಗೆ ಅಡ್ಗೆ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ ಅಂತ ನಂಗೆ ಅರ್ಥ ಆಗುತ್ತಮ್ಮ. ಹೌದು ಮಗಳೇ, ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಮಗಳೇ, ನಾನು ನಿನ್ಗೇನೋ ಒಂದು ಹೇಳ್ತೀನಿ ಕಂದ, ನೀನ್ ಕೇಳ್ತೀಯ ಅಲ್ವಾ ನನ್ನ ಮಾತು? ಏನಮ್ಮ, ಏನ್ ಹೇಳಿ? ನೀವೇನ್ ಹೇಳಿದ್ರು ನಾನು ಕೇಳ್ತೀನಿ. ಅದು ಮಗಳೇ, ಇನ್ಮೇಲೆ ಈ ಸಂಗೀತ ಕ್ಲಾಸು ಬೇಡ ಕಣಮ್ಮ, ಸಂಗೀತ ಕ್ಲಾಸು ಮುಗ್ದೋಯ್ತು. ಹಾ, ಮುಗ್ದೋಯ್ತಾ? ಅಲ್ಲಮ್ಮ, ನಮ್ಮ ಮಾಸ್ಟ್ರು ಏನೋ ಹೇಳಲೇ ಇಲ್ಲ ಮುಗ್ದೋಯ್ತು ಅಂತ. ನಾಳೆ ಬನ್ನಿ ಹೊಸ ಕ್ಲಾಸ್ ಶುರು ಮಾಡೋಣ ಅಂದ್ರು. ಇಲ್ಲಮ್ಮ, ನಿಮ್ಮ ಮಾಸ್ಟ್ರು ಅದೇ ಹೊಸ ಕ್ಲಾಸ್ ಶುರು ಮಾಡೋಣ ಅಂದ್ರು. ಆದ್ರೆ ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಇವಾಗ ಸದ್ಯಕ್ಕೆ ಸಾಕು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಶುರು ಮಾಡ್ತೀವಿ ಅಂತ. ಅದಕ್ಕೆ ಮಗಳೇ, ನೀನ್ ಸ್ವಲ್ಪ ದಿನ ಅಜ್ಜಿ ಮನೇಲಿ ಇರ್ತೀಯಪ್ಪ, ಸ್ಕೂಲ್ಗೆ ಅಲ್ಲೇ ಸೇರಿಸ್ತೀನಿ ನಿನ್ನ. ಒಂದ್ ವರ್ಷ ಅಲ್ಲೇ ಸ್ಕೂಲ್ಗೆ ಹೋಗಪ್ಪ. ಹಾ, ಅಜ್ಜಿ ಮನೇಲ? ಯಾಕಮ್ಮ, ಇಲ್ಲೇ ಸ್ಕೂಲ್ ಚೆನ್ನಾಗಿತ್ತಲ್ಲ? ಇಲ್ಲ ಮಗಳೇ, ಅಲ್ಲೂ ಕೂಡ ಸ್ಕೂಲ್ ಚೆನ್ನಾಗಿದೆ. ಅಜ್ಜಿ ನಿನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾರೆ, ಊಟ ಮಾಡಿಸ್ತಾರೆ, ಊಟ ತಗೊಂಡ್ ಬರ್ತಾರೆ, ನಿನ್ನ ನನಗಿನ್ನ ಚೆನ್ನಾಗಿ ನೋಡ್ಕೋತಾರೆ ಕಂದ. ಹೋಗ್ತೀಯ ಅಲ್ವಾ ಮಗಳೇ? ಆ ಇಲ್ಲ, ಇಲ್ಲೇ ಸ್ಕೂಲ್ ಚೆನ್ನಾಗಿತ್ತು, ನೀವು ಸುಳ್ಳು ಹೇಳ್ತಿದ್ದೀರಾ. ನನ್ಗೆ ನನ್ಗೆ ಇಲ್ಲೇ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಇದ್ರಮ್ಮ. ನಾನ್ ಬೇರೆ ಸ್ಕೂಲ್ಗೆ ಹೋದ್ರೆ ಅಲ್ಲೆಲ್ಲ ಬೇರೆ ಫ್ರೆಂಡ್ಸ್ ಇರ್ತಾರೆ, ನನಗ್ ಬೇಡ, ನಾನು ಇಲ್ಲೇ ಹೋಗ್ತೀನಿ. ಬೇಡ ಮಗಳೇ, ಹಠ ಮಾಡ್ಬೇಡ ಕಂದ. ಇವಾಗ ಅಪ್ಪನ ಆಫೀಸಲ್ಲಿ ತುಂಬಾ ಕೆಲ್ಸ ಇದೆ ಕಣೋ, ಇನ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ. ಅಪ್ಪ ಒಬ್ಬರಿಗೆ ಕಷ್ಟ ಆಗುತ್ತಲ್ವಾ? ಆಮೇಲೆ ನೀನನ್ ಯಾರು ಕರ್ಕೊಂಡು ಹೋಗ್ತಾರೆ ಸ್ಕೂಲ್ಗೆ, ಯಾರು ಕರ್ಕೊಂಡ್ ಬರ್ತಾರೆ? ಅಜ್ಜಿ ಕೈಲಿ ಆಗೋದಿಲ್ಲ ಕರ್ಕೊಂಡೋಗಿ ಕರ್ಕೊಂಡ್ ಬರಕ್ಕೆ, ಪಾಪ ಅವ್ರಿಗೂ ಸುಸ್ತಾಗುತ್ತಲ್ವಾ? ಅದಕ್ಕೇನೆ ನೀನು ಊರಲ್ಲಿರೋ ಅಜ್ಜಿ ಮನೆಗೆ ಹೋಗು, ಒಂದೇ ಒಂದ್ ವರ್ಷ ಅಷ್ಟೇ, ಆಮೇಲೆ ನಾನು ಕರ್ಕೊಂಡ್ ಬಂದ್ಬಿಡ್ತೀನಿ. ಆ ಇಲ್ಲ, ನಾನು ಹೋಗಲ್ಲ, ನಾನೇ ರೆಡಿ ಆಗ್ತೀನಿ ಅಂತ ಹೇಳಿದ್ನಲ್ಲಮ್ಮ, ನಿಮ್ಗೇನು ಕಷ್ಟ ಕೊಡಲ್ಲ ಅಂತ ಅಂದ್ರು ಯಾಕೆ? ಹ್ಮ್, ಇಲ್ಲ ಅಂದ್ರೆ ನಾನು ನಡ್ಕೊಂಡೆ ಹೋಗ್ತೀನಿ ಸ್ಕೂಲ್ಗೆ, ನನ್ನ ಫ್ರೆಂಡ್ಸ್ ಎಲ್ಲ ನಡ್ಕೊಂಡು ಹೋಗ್ತಾರೆ. ಇನ್ನು ಎಷ್ಟು ದೂರ ಇದೆ? ಸ್ವಲ್ಪ ದೂರನೇ ಅಲ್ವಾ? ಚಿನಿಮಾ, ನಿಂಗೆ ಎಸತಿ ಹೇಳೋದು ಅರ್ಥ ಆಗ್ತಿಲ್ವಾ ನಿನಗೆ? ಅಜ್ಜಿ ಮನೆಗೆ ಹೋಗು ಅಂದ್ರೆ ಹೋಗ್ಬೇಕಷ್ಟೇ. ತಲೆ ಹಠ ಎಲ್ಲ ಮಾತಾಡ್ತೀಯ ನೀನು? ಆ ಅಮ್ಮನ್ ಮಾತು ಕೇಳ್ತೀನಂತ ಹೇಳಿದ್ದೆ ತಾನೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತೀಯ ನೀನು. ನಾನು ಹೇಳ್ದಾಗ ನೀನು ಕೇಳ್ಬೇಕಷ್ಟೇ. ಹೆಚ್ಚು ಮಾತಾಡಿದ್ರೆ ಒದೆ ಬೀಳುತ್ತಷ್ಟೇ ನಿನಗೆ. ಇಲ್ಲಾಂದ್ರೆ ಕರ್ಕೊಂಡೋಗಿ ಯಾವ್ದಾದ್ರು ಹಾಸ್ಟೆಲ್ಗೆ ಸೇರಿಸ್ಬಿಡ್ತೀನಿ ನೋಡು. ಅಲ್ಲಿ ಅಪ್ಪ ಅಮ್ಮ ಅಜ್ಜಿ ತಾತ ಯಾರು ಇರೋದಿಲ್ಲ ನಿನ್ನ ಹತ್ರ. ಯಾಕಮ್ಮ ಬೈತಿದ್ಯಾ? ಅಮ್ಮ ನಿನ್ನ ಬಿಟ್ಟಾಗಕ್ಕೆ ಇಷ್ಟ ಇಲ್ಲಮ್ಮ.
ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡ್ತಿದ್ಯಾ ನೀನು? ಪಾಪ ಆ ಮಗುಗೆ ಏನ್ ಗೊತ್ತಾಗುತ್ತೆ? ಚಿನಿಮಾಗ್ ಬೈತಾ ಕೂತಿದ್ಯಲ್ಲ ಲಕ್ಷ್ಮಿ.
ಇನ್ನೇನ್ರಿ ಮಾಡ್ಲಿ, ಇನ್ನೇನ್ ಮಾಡ್ಲಿ ಹೇಳಿ?
ಚಿನಿಮಾ ಹೋಗಮ್ಮ, ಅಲ್ಲಿ ಅಜ್ಜಿ ಹತ್ರ ಹೋಗು, ಅಜ್ಜಿ ಕರಿತಾ ಇದ್ದಾರೆ ಹೋಗು.
ನೋಡಪ್ಪ, ಅಮ್ಮ ಬೈತಾ ಇರೋದು ನಂಗೆ, ನಾನು ಊರಲ್ಲಿರೋ ಅಜ್ಜಿ ಮನೆಗೆ ಹೋಗ್ಬೇಕಂತ. ಇಲ್ಲಪ್ಪ, ಇಲ್ಲೇ ಇರ್ತೀನಿ ನಿಮ್ ಜೊತೆಗೆ, ಅಲ್ಲಿ ನಂಗೆ ಬೇಜಾರಾಗುತ್ತೆ.
ಸರಿ ಮಗಳೇ, ಆಯ್ತು, ಇರುವಂತೆ ಹೋಗು, ಅಳಬೇಡ, ಹೋಗು ಅಜ್ಜಿ ಹತ್ರ ಹೋಗು.
ಹ್ಮ್, ಸರಿ ಅಪ್ಪ. ಅಪ್ಪ ಇವತ್ತು ಕ್ಲಾಸ್ ಇಲ್ವಂತೆ, ಮುಗ್ದೋಯ್ತಂತೆ.
ಹಾ ನಮ್ಮ ಮುಗ್ದೋಯ್ತು. ನಾನು ನಿನ್ಗೆ ಬೇರೆ ಕ್ಲಾಸಿಗೆ ಸೇರಿಸ್ತೀನಿ, ನೀನು ಹೋಗು.
ಹ್ಮ್ ಸರಿ ಅಪ್ಪ. ಅಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ. ಅಪ್ಪ ನನ್ನನ್ನ ಹೊಸ ಕ್ಲಾಸಿಗೆ ಸೇರಿಸ್ತಾರಂತೆ. ನಾನು ಅಜ್ಜಿ ಮನೆಗೆ ಹೋಗಲ್ಲ, ಇಲ್ಲ ನಿಮ್ ಜೊತೆಗೆ ಇರ್ತೀನಮ್ಮ.
ಲಕ್ಷ್ಮಿ, ಲಕ್ಷ್ಮಿ, ಇದೆಲ್ಲ ಏನು? ಪಾಪ ಚಿನ್ನಿಮನೆ ಯಾಕೆ ನಿಮ್ಮ ಅಮ್ಮನ ಮನೆ ಕಳಿಸ್ಬೇಕು ಅನ್ಕೊಂಡಿದ್ಯಾ? ಪಾಪ ಆ ಮಗು ಮುದ್ದ ಮಾತುಗಳನ್ನ ನನ್ ಕೈಲಿ ಕೇಳಕ್ ಆಗ್ತಾ ಇಲ್ಲ ಲಕ್ಷ್ಮಿ. ಪಾಪ ನಮ್ಮನ್ ಬಿಟ್ಟು ಹೋಗೋದಕ್ಕೆ ಮನ್ಸಿಲ್ಲ, ಯಾಕೆ ಬಲವಂತ ಮಾಡ್ತೀಯಾ?
ಇನ್ನೇನ್ರಿ ಮಾಡ್ಲಿ, ಇವತ್ತಲ್ಲ ನಾಳೆ ಈ ಮನೆ ಖಾಲಿ ಮಾಡ್ಬೇಕು. ನಮ್ಗೆ ಇರೋದಕ್ ಮನೆ ಇಲ್ಲ, ಅಂತದ್ರಲ್ಲಿ ಚಿನಿ ಮನೆ ಕರ್ಕೊಂಡು ಎಲ್ಲಿ ಹೋಗೋದು, ಏನ್ ಮಾಡೋದು ಹೇಳಿ? ಅದಕ್ಕೆ ಅಮ್ಮನ್ ಮನೇಲಿ ಬಿಡೋಣ ಅಂತ ಅನ್ಕೊಂಡೆ. ಅವಳು ನೋಡಿದ್ರೆ ಇದಕ್ಕೆ ಒಪ್ಕೋತಾನೆ ಇಲ್ಲ.
ಲಕ್ಷ್ಮಿ ಬೇಡ ಲಕ್ಷ್ಮಿ, ನಿಮ್ಮ ಅಮ್ಮನ ಮನೆಗೆ ಬಿಟ್ರೆ ನಿಮ್ಮ ಅಮ್ಮಂಗೆಲ್ಲ ವಿಷಯ ಗೊತ್ತಾಗುತ್ತೆ. ಪಾಪ ಅವ್ರು ಎಷ್ಟು ಬೇಜಾರ್ ಮಾಡ್ಕೋಬೇಡ. ಬೇಡ, ನಾವು ಮಾಡ್ಕೊಂಡಿರೋ ತೊಂದ್ರೆನ ನಾವೇ ನಿಭಾಯಿಸ್ಬೇಕು. ನಿಮ್ಮ ಅಮ್ಮ ಅವ್ರಿಗೆಲ್ಲ ಯಾಕೆ ತೊಂದರೆ ಕೊಡ್ಬೇಕು ಹೇಳು? ಅವ್ರ ಮಗಳು ಅಳಿಯೋ ಅನ್ನೋ ಕಾರಣಕ್ಕೆ ನಮ್ಮನೇಲೇ ಇರಿ ಅಂತಾನೂ ಹೇಳ್ಬೋದು. ಆದ್ರೆ ನಾವು ಹೋಗಿ ಎಷ್ಟು ದಿನ ಅಂತ ಇರಕ್ಕಾಗುತ್ತೆ? ಅದು ಅಲ್ಲದೆ ಮನೆಯವರೆಲ್ಲ ಮನೆಯವರೆಲ್ಲ ಹೋಗಿ ನಿಮ್ಮ ಮನೇಲಿ ಹೇಗಿರೋದು ಹೇಳು? ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ಬಾಡಿಗೆ ಮನೇಲಿ ಇದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನ ಸಾಕ್ತೀನಿ. ನನ್ನ ಕೈಲಿ ನಿಮ್ಗೆಲ್ಲ ಒಂದ್ ಮೂರೊತ್ತು ಊಟ ಹಾಕೋದಕ್ಕಾಗಲ್ವಾ? ಅಷ್ಟು ಕೈಲಾಗ್ದಿರೋ ಅನ್ಕೋಬಿಟ್ಟಿದ್ಯಾ ಲಕ್ಷ್ಮಿ ನನ್ನನ್ನ?
ಅಯ್ಯೋ ಚೇಚೆ, ಇಲ್ಲ ರೀ, ನಾನು ಹಾಗೆ ಹೇಳ್ತಾ ಇಲ್ಲ. ನಿಮ್ಗೆ ಎಷ್ಟು ಸ್ವಾಭಿಮಾನ ಇದೆ ಅಂತ ನನಗ್ ಗೊತ್ತು, ನನಗ್ ಮಾತ್ರನೇ ಗೊತ್ತು. ಆಯ್ತು ಬಿಡಿ, ನಮ್ಮಮ್ಮನ ಮನೆಗೆ ಅವಳನ್ನ ಕಳ್ಸೋದಿಲ್ಲ, ನಾವೇ ನೋಡ್ಕೊಳ್ಳೋಣ. ನಾನು ನೀವು ಇಬ್ರು ಕೆಲ್ಸಕ್ಕೆ ಹೋಗೋಣ. ಅತ್ತೆ ಮಾವ ಚಿನ್ನಿಮ್ಮನ್ ನೋಡ್ಕೊಳ್ಳಿ.
ಹಾ ಹಾಗೆ ಆಗ್ಲಿ.
ಮಾವ ಬಂದ್ರಾ?
ಹಾ ಲಕ್ಷ್ಮಿ, ಅಪ್ಪ ಇವಾಗ ತಾನೇ ಬಂದ್ರು. ಎಲ್ಲ ವಿಷಯನ ಅವ್ರ ಹತ್ರ ಮಾತಾಡಿದೀನಿ. ತುಂಬಾ ಹತ್ಬಿಟ್ರು ಗೊತ್ತಾ ಲಕ್ಷ್ಮಿ, ತುಂಬಾ ಹತ್ಬಿಟ್ರು. ಇಷ್ಟೊಂದು ಹತ್ತಿದ್ದನ್ನ ನಾನು ಇವತ್ತೇ ನೋಡಿದ್ದು. ನನ್ನ ಮನ್ಸೇ ಹೊಡೆದೋದಂಗಾಯ್ತು ಗೊತ್ತಾ. ಆದ್ರೆ ನಾನು ಅವ್ರ ಮುಂದೆ ನನ್ನ ದುಃಖನ ತೋರಿಸ್ಕೊಳ್ಳಿಲ್ಲ, ಧೈರ್ಯ ಹೇಳಿದ್ದೀನಿ. ಅಪ್ಪ ಹೋಗಿರೋದು ಆಸ್ತಿ ತಾನೆ, ಆ ದೇವರು ಅಂತ ಒಬ್ಬ ಇದ್ರೆ ನಾವು ಕಳ್ಕೊಂಡಿರೋದೆಲ್ಲ ನಮಗೆ ಮತ್ತೆ ಸಿಕ್ಕೇ ಸಿಗುತ್ತೆ ಅಂತ ಧೈರ್ಯ ತುಂಬಿದ್ದೀನಿ. ಅಲ್ಲಿವರೆಗೂ ಹೇಗೋ ಮಾಡ್ಕೊಂಡು ಹೋಗೋಣ ಬಿಡು.
ರೀ, ಮತ್ತೆ ಚಿನ್ನಿಮ್ಮ ಸ್ಕೂಲು ಇನ್ನೇನ್ ಸ್ಕೂಲ್ ಶುರುವಾಗುತ್ತಲ್ವಾ? ಅಲ್ಲ, ಹೇಗೆ ಅಡ್ಮಿಷನ್ ಮಾಡಿಸೋದು, ಎಲ್ಲ ಅಡ್ಮಿಷನ್ ಮಾಡಿಸೋದು, ಅದಕ್ಕೆ ದುಡ್ಡೆಲ್ಲ ಎಲ್ಲಿಂದ ತಗೋಬರೋದು ರೀ?
ಲಕ್ಷ್ಮಿ, ಒಂದ್ ಮಾತೇ ಇಲ್ಲ, ಸದ್ಯಕ್ಕೆ ನನ್ನ ಮಗಳು ಸ್ಕೂಲಿಗೆ ಹೋಗೋದು ಮುಖ್ಯ. ಅವಳು ಕಾನ್ವೆಂಟಿಗೆ ಹೋದ್ಲೋ ಇಲ್ಲ ಗೌರ್ಮೆಂಟ್ ಸ್ಕೂಲಿಗೆ ಹೋದ್ಲೋ ಅದು ಮುಖ್ಯ ಅಲ್ಲ. ಎಷ್ಟೋ ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಹೋದವರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿಲ್ವಾ? ಅದಕ್ಕೇನೆ ಸದ್ಯದ ಪರಿಸ್ಥಿತಿಗೆ ಮಗಳನ್ನ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋಣ ಅಂತ ಯೋಚನೆ ಮಾಡಿದ್ದೀನಿ. ನನಗೆ ಗೊತ್ತು ನಿನ್ ಮನ್ಸಿಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂತ.
ಚೇಚೆ, ಇಲ್ಲ ರೀ, ಬೇಜಾರೇನಿಲ್ಲ ನನಗೆ. ಒಟ್ನಲ್ಲಿ ನಮ್ಮ ಚಿನ್ನಿಮ್ಮ ಸ್ಕೂಲಿಗೆ ಹೋದ್ರೆ ಸಾಕು.
ಸರಿ ಸರಿ, ಕಣ್ಣೀರು ಒರ್ಸ್ಕೊ ಬಾ. ನೀನು ಸ್ವಲ್ಪ ಅಪ್ಪಗೆ ಸಮಾಧಾನ ಮಾಡು. ಅವ್ರ ಮುಂದೆ ಕಣ್ಣೀರಾಗ್ತಾ ಕೂರೋದು ಬೇಡ. ನಾವು ಮನ್ಸಲ್ಲಿ ಎಷ್ಟೇ ದುಃಖ ಇದ್ರು ಅಪ್ಪ ಅಮ್ಮನ ಮುಂದೆ ತೋರ್ಸ್ಕೊಳ್ಳೋದು ಬೇಡ. ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ?
ಆ ರೀ, ಆಯ್ತು ಆಯ್ತು, ನಡೀರಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮತ್ತು ಶೇರ್ನ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ನಮ್ಮ ಚಾನಲಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾವು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ನು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಶೇರ್ ಚಾಟು, ಜೋಶು, ಮೋಜು ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆಗ್ಬೋದು, ರಿಲೇಟಿವ್ಸ್ ಆಗ್ಬೋದು, ಇವ್ರಿಗೆಲ್ಲ ಹಿಂಗೊಂದು ಚಾನಲ್ ಇದೆ ನೋಡಿ ಅಂತ ಅವ್ರಿಗೂ ಕೂಡ ಶೇರ್ ಮಾಡಿ. ಆಗ ನಮ್ಮ ವೀಡಿಯೋಸು ತುಂಬ ಜನಕ್ಕೆ ತಲುಪುತ್ತೆ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಫ್ರೆಂಡ್ಸ್, ಹಾಗೆ ಮೊನ್ನೆಯಿಂದ ನಮ್ಮ ಇನ್ನೊಂದು ಚಾನಲ್ ಅಂದರೆ ಹೊಸ ಚಾನಲ್ ಓಪನ್ ಆಗಿದೆ. ಅದರ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆ ಚಾನಲ್ ನೇಮ್ ಬಂದ್ಬಿಟ್ಟು ಎಮ್ ಎಸ್ ಎನ್ ಕಾರ್ಟೂನ್ ಅಂತ. ಇದ್ರ ಬಗ್ಗೆ ನಾನು ನಿನ್ನೆನೇ ವಿಡಿಯೋದಲ್ಲಿ ಹೇಳಿದ್ದೆ. ತುಂಬ ಜನ ನೋಡಿಲ್ಲ ಅಂತ ಅಂದರೆ ಈ ವಿಡಿಯೋದಲ್ಲಿ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿದ್ದೀನಿ. ಎಮ್ ಎಸ್ ಎನ್ ಕಾರ್ಟೂನ್ ಅಂತ ಚಾನಲ್ ನೇಮು. ಅದರಲ್ಲಿ ನಾವು ಒಂದು ಡಿಫ್ರೆಂಟ್ ಆಗಿರೋ ಸ್ಟೋರಿನ ಮಾಡ್ತಾ ಇದ್ದೀವಿ. ಆ ರೀತಿ ಸ್ಟೋರಿನ ಯಾರೂ ಮಾಡಿಲ್ಲ. ನೀವು ಆ ಚಾನಲ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದು ಒಂದು ರಾಜಮನೆತನದ ಸ್ಟೋರಿ ಆಗಿರುತ್ತೆ. ಆ ಸ್ಟೋರಿ ಟೈಟಲ್ ಬಂದ್ಬಿಟ್ಟು ಪ್ರೀತಿಗಾಗಿ ಬಡವಳಾದ ರಾಣಿ ಅಂತ. ಈ ಹೊಸ ಧಾರಾವಾಹಿ ಹೆಸರು ಪ್ರೀತಿಗಾಗಿ ಬಡವಳಾದ ರಾಣಿ. ಸ್ಟೋರಿ ತುಂಬ ಚೆನ್ನಾಗಿದೆ, ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಅದರಲ್ಲೂ ಕೂಡ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಅದರಲ್ಲೂ ಕೂಡ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ತುಂಬ ಜನ ಕಮೆಂಟ್ಸೇ ಮಾಡ್ತಾ ಇಲ್ಲ. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ಗಳು ನನಗೆ ಇನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿರುತ್ತೆ. ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ. ನಿಮ್ಮ ಲೈಕ್ಗಳು ಮತ್ತು ನಿಮ್ಮ ಕಮೆಂಟ್ಸ್ಗಳು ನಮಗೆ ಇನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಮಾಡ್ತೀರಲ್ಲ, ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಿನ್ನೆ ಆ ಚಾನಲ್ ಬಗ್ಗೆ ಹೇಳಿದ ಮೇಲೆ ಒಂದು ಹದಿನೈದು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ತುಂಬ thanks friends. ಆ ಹದಿನೈದು ಜನಕ್ಕೆ ನನ್ನ ಬಿಗ್ thanks. ಹಾಗೆ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ಇವತ್ತು ಕೂಡ ಆ ಚಾನಲಲ್ಲಿ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ, ನೋಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು M S N cartoon Kannada channel ನಿಮಗೆ ಗೊತ್ತೇ ಇದೆ, ಅದು ರಾತ್ರಿ ಎಂಟು ಗಂಟೆಗೆ ಬರುತ್ತೆ. ಆ ಚಾನಲಲ್ಲೂ ನೋಡಿ. ಯಾರ್ಯಾರು ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ನಮ್ಮ ಸ್ಟೋರಿ, ನೋಡ್ತಾ ಇರಿ ಅಂತ ಹೇಳ್ತಾ ಲಕ್ಷ್ಮಿ ಕಡೆಯಿಂದ ಎಲ್ಲರಿಗೂ ಬಾಯ್.